Hi hello friends, ನಮಸ್ತೆ. Welcome back to Belagavi couples YouTube channel. ಏನು ಹೇಳ್ಬೇಕಪ್ಪ ಅಂದ್ರೆ ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ನಾನು ಬೆಳಗಾವಿ ಒಳಗೆ ಬೆಸ್ಟ್ ಬಿರಿಯಾನಿ ಟೇಸ್ಟ್ ನೋಡತ್ತೀನಿ. ಒಂದು ಇದು ಫಸ್ಟ್ ಹೋಟೆಲ್ ಟೇಸ್ಟ್ ಮಾಡತ್ತೀನಿ. ಅದು ಯಾವುದಪ್ಪ ಅಂದ್ರೆ ಬರೀ ನಿಮಗೂ ತೋರಿಸ್ತೀನಿ. ಇಲ್ಲಿ ಬೆಸ್ಟ್ ಬಿರಿಯಾನಿ ಸಿಗ್ತೈತೆ ಅಂತ ಹೇಳಿದಾರೆ. ಸ್ವಲ್ಪ ಕಾಸ್ಟ್ಲಿ ಆಗ್ತೈತೆ ಅಂತ ಟ್ರೈ ಮಾಡ್ತೀನಿ. ಫಸ್ಟ್ ಟೈಮ ಹೆಂಗಿರ್ತೈತೆ ಅಂತೇಳಿ ಮತ್ತು ನೆಕ್ಸ್ಟ್ ಬೇರೆ ಕಡೆ ಟ್ರೈ ಮಾಡೋನು, ಇಲ್ಲಿ ಟ್ರೈ ಮಾಡೋನು. ಈಗ ತೊಗೊಳ್ಳೋನು. ಕಾಸ್ಟ್ಲಿ ಆಗ್ತೈತಿ, ನೋಡೋನು ಎಷ್ಟೆಷ್ಟು ತೊಗೋತಾರೆ, ಹೆಂಗೆ ಹೆಂಗಿರ್ತೈತಿ ಬಿರಿಯಾನಿ ಟೇಸ್ಟ್ ನೋಡೋನು. ತೊಗೊಂಡೋಗಿ ಪಾರ್ಸಲ್ ತೊಗೊಂಡೋಗಿ ನಮ್ಮ ಮೇಡಮವ್ರ ಜೊತೆ ಮನೆಯೊಳಗೆ ಟೇಸ್ಟ್ ಮಾಡಿ ನಿಮ್ಗೆ ರಿಸಲ್ಟ್ ತಿಳಿಸ್ತೀವಿ. ಬರ್ರಿ ಈಗ ಒಳಗೆ ಹೋಗೋನು. ಇಲ್ಲೇ ಐತೆ ಅದು ಹೋಟೆಲ್. Let's go. ನಾನೀಗ ಬಂದೀನಿ ಬೆಳಗಾವಿ ನೆಹರು ನಗರದಾಗ. ನೆಹರು ನಗರ ಯಾವುದಪ್ಪ ಅಂದ್ರೆ ಹೋಟೆಲ್ ಇಲ್ಲೇ ಐತಿ, ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದೆ ನೋಡ್ರಿ hotel, Master Chips veg and non veg hotel. ಇಲ್ಲಿ ಬೆಸ್ಟ್ ಬಿರಿಯಾನಿ ಸಿಗ್ತೈತಂತ, ಚಿಕನ್ ಬಿರಿಯಾನಿ. ನೋಡೋಣ, ತಗೊಳ್ಳೋನು, ಟೇಸ್ಟ್ ಹೆಂಗಿರ್ತೈತಿ ಟ್ರೈ ಮಾಡೋಣ ಬರ್ರಿ ಈಗ. Brother, half chicken biryani parcel bill ಕರ್ನೇಕ. First bill ಮಾಡ್ಬೇಕಂತ ಬರ್ರಿ, ಬಿಲ್ ಮಾಡೋಣ. ಬಿಲ್ ಮಾಡಿ ಮತ್ತೆ ಆಮೇಲೆ ಸಿಗ್ತೀವಿ. ಇದು ಹಾಫ್. ಓಕೆ, ಈಗ ಚಿಕನ್ ಬಿರಿಯಾನಿ ತೊಗೊಂಡೀನಿ ರೀ. ಹಾಫ್ ಅದು 170 ರುಪೀಸ್ ಅಂತ. ಕಾಸ್ಟ್ಲಿ ಏನಲ್ಲ, ಆದರೂ ಸ್ವಲ್ಪ ಕಡಿಮೆ ಐತಿ. ಮತ್ತು ಕ್ವಾರ್ಟರ್ ತೊಗೊಂಡ್ರೆ, ಕ್ವಾರ್ಟರ್ ಅಂದ್ರೆ ಸ್ವಲ್ಪ ಹಾಫ್ಗಿಂತ ಕಡಿಮೆ ಬರ್ತೈತಿ. ಎಷ್ಟು? 140 ರೂಪಾಯಿ. 140 ಕ್ವಾರ್ಟರ್, 170, 170 ಹಾಫ್. ಹಾಫ್ ಚಿಕನ್ ಬಿರಿಯಾನಿ ತೊಗೊಂಡೀನಿ. ನೋಡೋನು, ಟೇಸ್ಟ್ ನೋಡೋನು. ಈಗ ನಮ್ಮ ಮೇಡಮ್ ಅವ್ರದ್ದು ಡ್ಯೂಟಿ ನಡೆದೈತಿ, ಇನ್ನೂ ಮುಗ್ದಿಲ್ಲ. ಆ್ಯಕ್ಚುಲಿ 8 ಗಂಟೆ ಮುಗಿತೈತೆ ಅವ್ರದ್ದು. ಈಗ ಎಷ್ಟಾಗೈತಿ ಟೈಮ್? 7:30, 7:30 ಆಗೈತೆ ಟೈಮ್. 8 ಗಂಟೆ ಮುಗಿತೈತಿ. ಈಗ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದೀನಿ. ಅಲ್ಲಿ ಹೋಗಿ ಇದೇನು ಈ ಬ್ಯಾಗ್ ಇಟ್ಟು ಒಂದು 10-15 ನಿಮಿಷ ಟೈಮ್ ಪಾಸ್ ಮಾಡೋನು. ಅಷ್ಟ್ರಾಗ ಅವರು ಬರ್ತಾರೆ ಮೇಡಮ್ ಅವರು.
ಆಮೇಲೆ ಮನೆಗೆ ಹೋಗೋಣ. ಇನ್ಮೇಲೆ ನಾವು ಡೈಲಿ ವ್ಲಾಗ್ ಮಾಡ್ಬೇಕಂತ ಡಿಸೈಡ್ ಮಾಡೀವ್ರಿ. ವಾರಕ್ಕೊಂದು ವಿಡಿಯೋ ಹಾಕ್ತಿದ್ದೀವಿ. ಇನ್ಮೇಲೆ ಡೈಲಿ ವ್ಲಾಗ್ ಮಾಡ್ತೀವಿ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗ್ತಾವೆ ಲೈಕ್ ಮಾಡಿರಿ, ಹಂಗೆ ಶೇರ್ನು ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಮತ್ತು ಜಾಸ್ತಿ ಜನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದೇ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಸ್ವಲ್ಪ ಇನ್ನೊಂದು ಏನಪ್ಪ ಅಂದ್ರೆ ನಾವು ಜಾಸ್ತಿ ಪಬ್ಲಿಕ್ನ್ಯಾಗ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಮುಜುಗರ ಆಗ್ತೈತಿ. ಹಾಗಾಗಿ ಫಸ್ಟ್ ಟೈಮ್ ಇವತ್ತು ಪಬ್ಲಿಕ್ ಒಳಗೆ ನಾನು ಒಬ್ಬನೇ ವಿಡಿಯೋ ಮಾಡತ್ತೀನಿ, ಅದು ಮಾತಾಡತ್ತೀನಿ ಡೈರೆಕ್ಟಾಗಿ ಮೊಬೈಲ್ ಜೊತೆನ. ಮೊದಲೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗಿ ಅದಕ್ಕೆ ವಾಯ್ಸ್ ಕೊಟ್ಟು ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಈಗ ಡೈರೆಕ್ಟಾಗಿ ಮೊಬೈಲ್ನಾಗೆ ಮಾತಾಡ್ಬೇಕಲ್ಲ, ಅದು ಪಬ್ಲಿಕ್ನಾಗ ಸ್ವಲ್ಪ ಮುಜುಗರ ಆಗ್ತೈತಿ, ಅನುಭವ ಇಲ್ಲಲ್ಲ. ಹಾಗಾಗಿ ಒಂದಿಷ್ಟು ದಿನ ಒಂದಿಷ್ಟು ವಿಡಿಯೋ ಮಾಡಾಕತ್ತೀವಿ ಅಂದ್ರೆ ಪಬ್ಲಿಕ್ನಾಗ ನಮಗೂ ಸ್ವಲ್ಪ ಧೈರ್ಯ ಬರ್ತೈತಿ ಮಾಡಕ್ಕೆ. ಏನಂತಾರೋ ಜನ, ಏನು ತಿಳ್ಕೊತಾರೋ ಅಂತೇಳಿ ಕೇಸಿಂದ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಇವತ್ತು ಏನೇ ಆಗಲಿ ಧೈರ್ಯ ಕೊಟ್ಟು ಮಾಡಬಿಡ್ಬೇಕಂತೇಳಿ ಕೇಸಿಂದ ಇವತ್ತು ಪಬ್ಲಿಕ್ನಾಗ ಒಂದು ವಿಡಿಯೋ ಮಾಡೀನಿ. ಅದೇನಾಕೈತೆ ನೋಡೋಣ. ಒಂದು ಚಾಲೆಂಜ್ನು ಮಾಡತ್ತೀನಿ. ಬೆಳಗಾವಿ ಒಳಗೆ best biryani place, biryani hotel ಎಲ್ಲಿದೆ, ಹಂಗೆ ಬಿರಿಯಾನಿ ಸೆಂಟರ್ ಎಲ್ಲಿದೆ ಅಂತ ನೋಡಾಕತ್ತೀನಿ, ನಿಮಗೂ ತೋರ್ಸಾಕತ್ತೀನಿ. ಬೆಳಗಾವಿಯವ್ರು ಯಾರ್ಯಾರು ಅದ್ರಿ ಕಮೆಂಟ್ ಮಾಡಿರಿ, ಎಲ್ಲಿ ಬರಬೇಕು, ಯಾವ ಹೋಟೆಲ್ದಾಗ ಬೆಸ್ಟ್ ಇರ್ತೈತೆ ಅನ್ನೋದು ಬಿರಿಯಾನಿ ಕಮೆಂಟ್ ಮಾಡಿರಿ. ನಾ ಅಲ್ಲೇ ಬಂದು ಟೇಸ್ಟ್ ನೋಡ್ತೀನಿ. ಓಕೆ, ಈಗ ಫಸ್ಟ್ ಯಾವುದು ಮಾಸ್ಟರ್ ಚೆಫ್ ಒಳಗೆ ತೊಗೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡೋಣ. ಈಗ ಹೋಗೋಣ ಮನೆಗೆ, ಟೈಮ್ ಭಾಳ ಆಯಿತು. ಮೇಡಮ್ ಅವ್ರದ್ದು ಇನ್ನೂ ಡ್ಯೂಟಿ ಮುಗಿದಿಲ್ಲ, ಮುಗಿಸ್ಕೊಂಡು ಕರ್ಕೊಂಡು ಹೋಗೋಣ. ಮತ್ತು ಮನೆಗೆ ಹೋಗಿ ಸಿಗ್ತೇವೆ. ಅಲ್ಲಿವರೆಗೂ ಬಾಯ್. ಅಲ್ಲೋಡ್ರಿ, ಮೊಬೈಲ್ ತೊಗೊಂಡಿದ್ದ ಜಾಗ ಅದು. ಮೊಬೈಲ್ ತೊಗೊಂಡಿದ್ದು ಕ್ರೋಮಾ, ಮೊಬೈಲ್ ತೊಗೊಂಡಿದ್ದಲ್ಲೇ. ಮೊಬೈಲ್ ಭಾಳ ಖುಷಿ ಆಗಿಬಿಟ್ಟೈತಿ ಈಗ. ಮೊಬೈಲ್ ತವ್ರ ಮನೆಗೆ ಬಂದೈತಲ್ಲ, ಅದಕ್ಕೆ ಫುಲ್ ಖುಷಿ ಮೊಬೈಲ್. ನೈಟ್ ಹೆಂಗೈತೆ ನೋಡ್ರಿ ಬೆಳಗಾವಿ. ಇಲ್ಲಿ ಬ್ಯಾಕಿಂದ ತೋರಿಸ್ತೀನಿ. ಫುಲ್ ಕ್ಯಾಮ್ರಾ ಹೆಂಗೈತೆ ನೋಡಿ, ಗಿಚ್ಚಿ ಗಿಲಿ ಗಿಲಿ ಅಷ್ಟು ಮಸ್ತ್. ಬೆಳಗಾವಿ ಹೆಂಗೈತೆ ನೋಡಿ. ಬರ್ತಾರ ನೋಡಿ ಮೇಡಮ್, ಹುಡ್ಕ್ಯಾಡತ್ತಾರ. ನಾನು ಹುಡ್ಕ್ಯಾಡ ಹುಡ್ಕ್ಯಾಡ.
ಕೇಳತ್ತೀನಿ ರೊಕ್ಕ ಎಲ್ಲಿದೆ ಅಂತೇಳಿ. ಈಗ ಗಾಯ್ಸ್, ಈಗ ಮುಗೀತ್ರಿ ಡ್ಯೂಟಿ ಫುಲ್.
ಗಾಯ್.
ಮೇಡಮ್ ಅವ್ರ ಡ್ಯೂಟಿ ಮುಗೀತು, ಇನ್ನು ಮನೆಗೆ ಹೋಗೋಣ್ರಿ. ಟೈಮ್ ಭಾಳ ಆಯ್ತು. ಇಷ್ಟಾಗ ಲೇಟ್ ಮಾಡಿದೆ?
ಭಾಳ ಪೇಷಂಟ್ ಇದ್ದು, ಪೇಷಂಟ್ ಬಿಡಾಕ ತಯಾರಿಲ್ಲ, ಅದಕ್ಕೆ ಲೇಟ್ ಆತ್ ನಂದು.
ಪೇಷಂಟ್ ಇರಲಿ ಬಿಡಲಿ, ನಿಮ್ದು ಟೈಮಿಂಗ್ ಏನಿರ್ತದೆ ಅದನ್ನ ಮುಗಿಸ್ಕೊಂಡು ಬಂದುಬಿಡ್ಬೇಕು.
ಹಂಗೆ ಇರಕ್ಕೆ ಆಗಂಗಿಲ್ಲಪ್ಪ, ಪೇಷಂಟ್ ಇದ್ರೆ ಕೆಲಸ ಬಿಟ್ಟು ಬರಕ್ಕೆ ಆಗಂಗಿಲ್ಲ. ಅವರು ನಮ್ಮನ್ನ ನಂಬಿ ಬಂದಿರ್ತಾರೋ, ಹಂಗೆಲ್ಲ ಬಿಡಾಕ ಬರಂಗಿಲ್ಲ.
ಓಹೋ, ಓಕೆ, ಹೋಗೋಣ ಮನೆಗೆ.
Let's go.
ಮತ್ತು ಯಾರೋ ಬರ್ತಾರಂದ್ರೆ
ಅಲ್ಲಿದ ಡಿ ಮಾರ್ಟ್ ಕಡೆ ನಿಂತಾರಂತವ್ರು.
ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗ್ಬೇಕಾ ಈಗ?
ಎಸ್.
ಓಕೆ, let's go, ಮನೆಗೆ ಹೋಗೋಣ ಬರ್ರಿ. ಮನೆಗೆ ಹೋಗಿ ಫುಲ್ ಟೈರ್ಡ್ ಆಗೈತಿ, ನಾವು ಕೆಲಸ ಮುಗಿಸ್ಕೊಂಡು ಬಂದೀವಿ.
ಏನಾರ ಒಂದು ಅಡುಗೆ ಮಾಡಬೇಕು, ಏನಾರ ನೋಡ್ತೀವಿ, ಇನ್ನ ಏನಾರ ತೊಗೊಂಡು ಹೋಗ್ಬೇಕೇನೋ ಚಿಕನ್.
ಬಿರಿಯಾನಿ ತೊಗೊಂಡಿನ ಈಗ ಆಲ್ರೆಡಿ.
ಇಬ್ರಿಗೂ ಎಲ್ಲಾರ್ಗೂ ಮತ್ತೆ ಒಂದ್ಸತಿ.
ಎಲ್ಲರಿಗೂ ಇಲ್ಲ, ಎಲ್ಲ ಅವ್ರು ಬರೋದು ನನಗೇನು ಗೊತ್ತ, ನಾ ಇಬ್ಬರಿಗೆ ತೊಗೊಂಡೇನಿ. ಇಬ್ಬರಿಗೆ ನಾ ಬಿರಿಯಾನಿ ತೊಗೊಂಡೇನೆ. ಮತ್ತು ಚಾಲೆಂಜ್ ಮಾಡತ್ತೇನೆ, ಬೆಳಗಾವಿ ಒಳಗೆ ಬೆಸ್ಟ್ ಬಿರಿಯಾನಿ ಯಾವುದೈತೆ, ಎಲ್ಲಿ ಸಿಗ್ತೈತೆ ಅಂತ ಟ್ರೈ ಮಾಡತ್ತೀನಿ. ಈಗ ಫಸ್ಟ್ ಮಾಸ್ಟರ್ ಚಿಪ್ ತೊಗೊಂಡು, ನೆಕ್ಸ್ಟ್ ಎಲ್ಲಿ ಕಮೆಂಟ್ ಮಾಡ್ತಾರ ಅಲ್ಲಿ ಹೋಗಿ ತೊಗೊಳೋದು.
ಓಕೆ, ಡನ್, ನಡಿ ಹೋಗೋಣ.
ಓಕೆ, ಬಾಯ್, ಹೋಗೋಣ ಮನೆಗೆ ಬರ್ರಿ, ಮನೆಗೆ ಹೋಗೋಣ. Let's go, ಮನೆಗೆ ಹೋಗಿ ಸಿಗ್ತೀವಿ, ಬಾಯ್.
ಹಂಗೈತಿ ಟೇಸ್ಟ.
ಸೂಪರ್ ಭಾರಿ. ಆದರೂ 170 ರೂಪಾಯಿ ಬಿರಿಯಾನಿ ಭಾರಿ ಕ್ವಾಲಿಟಿ ಐತಿ, ಹೇಳ್ಕೊಳಂಗೈತೆ ಮಸ್ತ್. ಏನೇನು ಮಾಡ್ತಾರೆ ಅಡುಗೆ?
ನೋಡ್ರಿ ಗೈಸ್, ಇದು ರೊಟ್ಟಿ, ರೈಸ್, ಚಿಕನ್ನು
ಚಿಕನ್ ಸಾಂಬಾರು, ಅಲ್ಲಿ ಬಿರಿಯಾನಿ
ಆ್ಯಂಡ್ ಬಿರಿಯಾನಿ ಆ್ಯಂಡ್ ಇವರು ಸಾಹೇಬರು.
ಓಕೆ, ಮಸ್ತ್ ಐತಿ. ನೆಕ್ಸ್ಟ್ ಯಾವ ಹೋಟೆಲ್ದೊಳಗೆ ಟ್ರೈ ಮಾಡಬೇಕು, ಟೇಸ್ಟ್ ನೋಡ್ಬೇಕು ಅಂತೇಳಿ ಕಮೆಂಟ್ ಮಾಡಿರಿ. ಊಟ ಮಾಡಿ ಮಲ್ಕೊಳ್ಳೋಣ. ಬಾಯ್ ಬಾಯ್. ಊಟ ಮಾಡಿ ಮಲ್ಕೊಳ್ಳೋಣ, ಟೈಮ್ ಭಾಳ ಆಗೈತಿ. ಮತ್ತು ಮುಂದಿನ ನೋಡೋದು ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಬಾಯ್ ಬಾಯ್.
ಶುಭರಾತ್ರಿ.
ಬಿರಿಯಾನಿ ಅಂತೂ ಮಸ್ತ್ ಇತ್ತು. ನಾನಂತೂ ಊಟ ಆಯಿತು. ಆಕೆ ಏನೋ ಲೇಟ್ ಐತಂತ, ಆಕೆಂದು ಊಟ ಮಾಡೋದು ಲೇಟ್ ಮಾಡ್ತಾಳಂತ. ಮಾಡಲಿ, ಯಾವಾಗಾರ ಮಾಡಲಿ. ನಮ್ದಂತೂ ಊಟ ಆಯ್ತು, ನಾವು ಮಲ್ಕೊಳಕ್ಕೆ ಹೋಗೋಣ ಈಗ. ಅವ್ರು ಯಾವಾಗಾರ ಊಟ ಮಾಡಲಿ, ಯಾವಾಗಾರ ಬರಲಿ, ನಮಗೇನು ಮಾಡೋದೈತಿ. Okay, bye friends, good night.